ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯಿಂದ ಆರನೇ ಪಾಠವಾದಂಥ ತ್ರಿಭುಜ ಮತ್ತು ಅದರ ಗುಣಗಳು ಪಾಠದ ಅಭ್ಯಾಸ ಆರು ಪಾಯಿಂಟ್ ಒಂದನ್ನು ನೋಡ್ತಿದ್ದೇವೆ. ಆರು ಪಾಯಿಂಟ್ ಒಂದರಲ್ಲಿ ಒಂದನೇ ಕ್ವಶನ್ ಏನಿದೆ, ತ್ರಿಭುಜ ಪಿ ಕ್ಯೂ ಆರ್. ಇಲ್ಲಿ ತ್ರಿಭುಜ ಪಿ ಕ್ಯೂ ಆರ್, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಆರ್ನ ಮಧ್ಯಬಿಂದು, ಕ್ಯೂ ಆರ್ನ ಮಧ್ಯಬಿಂದು ಏನಿದೆ ಡಿ ಆಗಿದೆ. ಆಗ ಪಿ ಎಮ್ ಡ್ಯಾಶ್ ಮತ್ತು ಪಿ ಡಿ ಡ್ಯಾಶ್ ಆಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಮತ್ತೇನು ಕೇಳಿದ್ದಾರೆ, Q M is equal to M R ಆಗುತ್ತದೆ ಅಂತ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಪಿ ಎಮ್ ಡ್ಯಾಶ್ ಅಂತ ಇದೆ. ಪಿ ಎಮ್ ಏನಾಗುತ್ತೆ ಇಲ್ಲಿ, ಪಿ ಎಮ್ ಎತ್ತರ ಆಗಿದೆ, ಪಿ ಎಮ್ ಎತ್ತರ. ನೆಕ್ಸ್ಟ್ ಮತ್ತು ಪಿ ಡಿ ಡ್ಯಾಶ್ ಆಗಿದೆ. ಪಿ ಡಿ ಏನಿದೆ, ಮಧ್ಯರೇಖೆ ಆಗಿದೆ, ಪಿ ಡಿ ಮಧ್ಯರೇಖೆ. ನೆಕ್ಸ್ಟ್ ಮತ್ತೇನಿದೆ, ಕ್ಯೂ ಎಂ ಎಂ ಆರ್ ಸಮ ಆಗುತ್ತದೆ, ಕ್ಯೂ ಎಂ ಮತ್ತು ಎಂ ಆರ್ ಸಮ ಆಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲ, ಯಾಕಂದರೆ ನಮಗೆ ಕ್ಯೂ ಎಂ ಇಷ್ಟಿದೆ, ಎಂ ಆರ್ ಇಲ್ಲಿಂದ ಇಲ್ಲಿವರೆಗೆ ಇದೆ, ಸಮ ಆಗೋದಿಲ್ಲ. ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದ್ದಾರೆ, ಮುಂದಿನ ಒಳಗೆ ಕರಡು ರೇಖಾಚಿತ್ರ ರಚಿಸಿ ಅಂತ ಕೊಟ್ಟಿದ್ದಾರೆ. ಎರಡನೇ ಕ್ವಶನು, ಎರಡನೇಲಿ ಎ ಕ್ವಶನ್ ಏನಿದೆ, ಮುಂದಿನವುಗಳಿಗೆ ಕರಡು ರೇಖಾಚಿತ್ರ ರಚಿಸಿ ಅಂತ ಕ್ವಶನ್ ಕೇಳಿದ್ದಾರೆ. ಎ ಕ್ವಶನ್ ಏನಿದೆ, ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಎಂ ಮಧ್ಯ ರೇಖೆಯಾಗಿದೆ ಅಂತೆ. ತ್ರಿಭುಜ ತ್ರಿಭುಜ A B C A B ಸಿಯಲ್ಲಿ ಬಿ ಎಂ ಮಧ್ಯರೇಖೆ ಆಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಬಿ ಬಿ ಇ ಅಂತ ಕೇಳಿದ್ದಾರೆ, ಸಾರಿ, ಬಿ ಏನಾಗಿದೆ ಅಂತೆ ಮಧ್ಯರೇಖೆ, ಅಂದರೆ ಮಧ್ಯರೇಖೆ ಈ ರೀತಿಯಾಗಿ ಇಳಿಸಿ ಬಿ ಇ ಮಧ್ಯರೇಖೆ ಆಗಿದೆ. ನೆಕ್ಸ್ಟ್ ಬಿ ಕ್ವಶನ್ ಏನಿದೆ, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ತ್ರಿಭುಜದ ಎತ್ತರಗಳು. ತ್ರಿಭುಜ ಏನಂದರೆ ತ್ರಿಭುಜ ಪಿ ಕ್ಯೂ ಆರ್ದಾಗ ಏನದಂತೆ ಪಿ ಕ್ಯೂ ಪಿ ಕ್ಯೂ ಮತ್ತು ಪಿ ಆರ್ಗಳು, ಅಂದರೆ ಇದು ಕ್ಯೂ ಇಲ್ಲಿ ಬರುತ್ತೆ. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ಇವೆರಡು ಲಂಬಕೋನ ತ್ರಿಭುಜ. ಇದು ಲಂಬಕೋನ ತ್ರಿಭುಜ ಇಳಿಸಿದ್ದೇನೆ, ಅಂದರೆ ಲಂಬಕೋನ ತ್ರಿಭುಜ ಇಳಿಸಿದ್ರೆ ಇದು ಕೂಡ ಎತ್ತರ ಆಗುತ್ತೆ, ಇದರ ಪಿ ಕ್ಯೂ ಮತ್ತು ಪಿ ಆರ್ ಎತ್ತರಗಳು. ಆ ರೀತಿಯಾಗಿ ನಾವು ಕರಡು ಚಿತ್ರ ರಚಿಸಬೇಕಾದ್ರೆ ಇದು ಕರಡು ಚಿತ್ರ ಆಗಿದೆ. ನೆಕ್ಸ್ಟ್ ಸಿ ಕ್ವಶನ್, ತ್ರಿಭುಜ ಎಕ್ಸ್ ವೈ ಝೆಡ್ನಲ್ಲಿ ವೈ ಎಲ್ ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ. ಫಸ್ಟು ತ್ರಿಭುಜ ಎಕ್ಸ್ ವೈ ಝೆಡ್, ತ್ರಿಭುಜ ಎಕ್ಸ್ ವೈ ಝೆಡ್ನಲ್ಲಿ ವೈ ಎಲ್ ವೈ ಎಲ್ ಏನಾಗಿದೆ ಅಂತೆ? ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ ಅಂತೆ. ವೈ ಎಲ್ ಅಂದರೆ ಇದು ವೈ ಇಲ್ಲಿ ಬರಬೇಕು, X Y Z X Y Z ಒಂದು ತ್ರಿಭುಜ ರಚಿಸಿದ್ದೇನೆ. ಇದರಲ್ಲಿ ವೈ ಎಲ್ ಎಂಬುದು ಏನಿದೆ ಅಂತೆ? ಎತ್ತರವಾಗಿದೆ, ಅದು ತ್ರಿಭುಜದ ಹೊರಗಡೆ ಇದೆ. ಇದು ನೋಡಿ, ಇದು ಇದು ತ್ರಿಭುಜ ಆಗಿದೆ, P sorry X Y Z ಇದೊಂದು ತ್ರಿಭುಜ. ಈ ತ್ರಿಭುಜದಲ್ಲಿ ಎತ್ತರ ತ್ರಿಭುಜದ ಹೊರಭಾಗದಲ್ಲಿದೆ, ಅದು ವೈ ಎಲ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂರನೇ ಕ್ವಶನ್ ಏನಿದೆ, ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಬಹುದೇ? ಚಿತ್ರ ಬರೆದು ಪ್ರತಿ ಪರಿಶೀಲಿಸಿ ಅಂತ ಮೂರನೇ ಕ್ವಶನ್ ಇದೆ. ಇದೊಂದು ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮವಾಗಿರುತ್ತೆ, ಆದ್ದರಿಂದ ಇದು ಎತ್ತರ ಕೂಡ ಇದೇ ಆಗಿದೆ ಮತ್ತು ಮಧ್ಯರೇಖೆ ಕೂಡ ಇದೇ ಆಗಿದೆ. ಇದನ್ನು ಒಂದು ಚಿತ್ರ ಬಿಡಿಸೋಣ. ಎ ಬಿ ಸಿ, ಇದನ್ನು ಡಿ ಅಂತ ಹೆಸರಿಸೋಣ. ಇದೇನಾಯಿತು? ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಎರಡು ಒಂದೇ ಆಗಿದೆ. ಪರಿಶೀಲಿಸಿ ಚಿತ್ರ ಇಳಿಸಿ ತೋರಿಸಿದ್ದೇವೆ. ಇಷ್ಟು ಆರು ಪಾಯಿಂಟ್ ಒಂದರ ಅಭ್ಯಾಸದ ಪ್ರಶ್ನೆಗಳಾಗಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಎರಡನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನು ಶೇರ್ ಮಾಡಿ ಮತ್ತು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.